Good morning, friends. Today once again we are going to discuss and deal with the numbers. I believe you are aware of numbers. In English grammar, if I say numbers, it must be singular number or plural number, or it must be singular noun and plural noun. ನಂಬರ್ಸ್ಗೆ ನಾವು ಕನ್ನಡದಲ್ಲಿ ವಚನಗಳು ಅಂತ ಹೇಳಬೇಕಾಗತ್ತೆ. ಈ ವಚನಗಳಲ್ಲಿ ಎರಡು ಪ್ರಕಾರಗಳಿವೆ. ಅವುಗಳೆಂದರೆ ಏಕವಚನ ಮತ್ತು ಬಹುವಚನ ಅಂತ ನಿಮ್ಗೆ ಗೊತ್ತಾಗುತ್ತೆ. Today also we are going to make a plural nouns from singular nouns after adding some letters. ಅಂದರೆ ಇವತ್ತು ಕೂಡ ನಾವು ಬಹುವಚನಗಳನ್ನು ಕಲಿಯೋಣ. ಅಂದರೆ ಏಕವಚನಗಳಲ್ಲಿ ಇರುವ ಒಂದಿಷ್ಟು ಅಕ್ಷರಗಳನ್ನು ಬದಲಾವಣೆ ಮಾಡಿ ಹೇಗೆ ಅವುಗಳನ್ನ ಬಹುವಚನ ಮಾಡೋದು ಅಂತ ಇವತ್ತು ಕಲಿಯೋಣ. If I am correct, it is a fourth class for dealing with numbers. ಅಂದರೆ ನಾನು ನನ್ನ ತಿಳುವಳಿಕೆ ಪ್ರಕಾರ ಇದು ನಾಲ್ಕನೇ ಕ್ಲಾಸು ಆಗಿರ್ಬೋದು ಅಂತ ಹೇಳ್ತಾ ಇದ್ದೀನಿ. ಅದು ಕೂಡ ನಂಬರ್ಸು ಅಥವಾ ವಚನಗಳನ್ನು ತಿಳಿಲಿಕ್ಕಾಗಿ ನಾನು ನಾಲ್ಕನೇ ಕ್ಲಾಸನ್ನ ಹೇಳ್ತಾ ಇದ್ದೀನಿ ಅಂದ್ಕೊಂಡಿದ್ದೀನಿ. ಅಂದರೆ ಕೆಲವೊಂದಿಷ್ಟು ಅಕ್ಷರಗಳನ್ನು ಹಿಂದೆ ಮುಂದೆ ಮಾಡಿ ನಾವು ವಚನಗಳನ್ನ ಮಾಡಬೇಕಾಗುತ್ತೆ. ಅಂದರೆ ಇಂಗ್ಲೀಷಲ್ಲಿ ಕೆಲವೊಂದಿಷ್ಟು ಅಕ್ಷರಗಳನ್ನು ಹಿಂದೆ ಮುಂದೆ ಮಾಡಿ ನಾವು ಬಹುವಚನ ಮಾಡಲಿಕ್ಕೆ ಆಗುತ್ತೆ ಅಂತ ಹೇಳುತ್ತಾ ಈ ಇವತ್ತಿನ ವಿಷಯ ಫಾರ್ಮೇಷನ್ ಆಫ್ ಪ್ಲೂರಲ್ಸ್, ಅಂದರೆ ಬಹುವಚನ ರಚನೆ ಅಂತ ಆಗುತ್ತೆ. It's 11th one. In this I am going to say about forming a plural forms. At the beginning tell you some nouns get plural forms by changing the inner vowels. ಅಂದರೆ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಕೆಲವು ನಾಮಪದಗಳ ನಡುವಿನ ಸ್ವರಗಳನ್ನು ಬದಲಾವಣೆ ಮಾಡಿದಾಗ ಅವುಗಳು ಬಹುವಚನ ಆಗಿ ಬದಲಾವಣೆ ಆಗ್ತದೆ ಅಂತ ಹೇಳ್ತಿದ್ದೀನಿ. ಅಂದರೆ ಕ್ರಮವಾಗಿ ಹೇಳ್ಬೇಕಂದ್ರೆ ಏಕವಚನದ ಸ್ವರಗಳನ್ನ, ಏಕವಚನದಲ್ಲಿರುವ ಸ್ವರಗಳನ್ನು ನಾವು ಸ್ವಲ್ಪ ಬದಲಾವಣೆ ಮಾಡಿದಾಗ ಬಹುವಚನ ಆಗಿ ರೂಪಾಂತರ ಆಗ್ತದೆ ಅಂತ ಹೇಳ್ತಾ ಇದ್ದೀನಿ.
ಅದಕ್ಕೋಸ್ಕರ ನಾನು ಒಂದು ಟೇಬಲ್ ಕಾಲಮ್ ಹಾಕಿದ್ದೀನಿ. ಲೆಫ್ಟ್ ಇರೋದು ಸಿಂಗಲ್ ಕಾಲಮು, ರೈಟಲ್ಲಿರೋದು ಪ್ಲೂರಲ್ ನೌನ್ಸು. ಅಂದರೆ left side you can see man ಅಂದರೆ ಮನುಷ್ಯ ಅಥವಾ ಗಂಡಸು. ಇಲ್ಲಿ ಮ್ಯಾನ್ ಅನ್ನೋ ಶಬ್ದದಲ್ಲಿ MA ಇದೆಲ್ಲ ಅದು ವೊವೆಲ್ ಅಥವಾ ಸ್ವರ ಅಂತ ಆಗುತ್ತೆ. By forming a plural noun, we have to make by changing alphabet A in the singular noun, but when you move to plural noun, it becomes a men, MEN. It means ಗಂಡಸರು ಅಂತ ಆಗುತ್ತೆ. And next one is woman ಅಂದರೆ ಹೆಂಗಸು ಆಗುತ್ತೆ. ಇಲ್ಲಿ ಕೂಡ ಕ್ಯಾಪಿಟಲ್ ಎ ಇದೆ, ಅದನ್ನು ಬೋಲ್ಡ್ ಮಾಡಿದ್ದೀನಿ, ದಪ್ಪದಾಗಿ ಕಾಣುತ್ತೆ ನೋಡಿ. ಸಿಂಗುಲರ್ ನೌನ್ ಇದೆ, ಪ್ಲೂರಲ್ ನೌನಲ್ಲಿ ಮಾಡಿದ್ರೆ ವುಮೆನ್ ಅಂತ ಆಗುತ್ತೆ, ವುಮೆನ್ ಅಂದರೆ ಹೆಂಗಸು ಅಂತ ಆಗುತ್ತೆ. ಮುಂದುವರೆದು ಸಿಂಗುಲರ್ ನೌನಲ್ಲಿ ಫೂಟ್ ಅಂತ ಇದೆ, FOOT foot ಆಗುತ್ತೆ, ಅಂದರೆ ಪಾದ. ಅದನ್ನು ಪ್ಲೂರಲ್ ಮಾಡ್ಬೇಕಾದ್ರೆ ಅದೇ ಡಬಲ್ ಓ ಇದರ ಇಲ್ಲಿ ಪ್ಲೂರಲಲ್ಲಿ ಹೇಳ್ಬೇಕಾದ್ರೆ ಡಬಲ್ ಇ ಡಬಲ್ ಇ ಆಗುತ್ತೆ ಅಂತ ಹೇಳ್ತೀನಿ. FOOT ಅಂದರೆ ಫೀಟು, ಫೀಟ್ ಅಂದರೆ ಪಾದ ಅಂತ ಆಗುತ್ತೆ. ಇದು ಬಹುವಚನದ ಅಕ್ಷರಗಳಾಗುತ್ತೆ. ನೆಕ್ಸ್ಟ್ ಎಕ್ಸಾಂಪಲ್ ನೋಡ್ಕೊಳ್ಳಿ. ಗೂಸ್ ಹೆಬ್ಬಾತು ಅಂತ ಆಗುತ್ತೆ ಅಥವಾ ಬಾತುಕೋಳಿ ಆಗುತ್ತೆ. ಇದು ಸಿಂಗುಲರ್ ಇದೆ. ಇದನ್ನ ಪ್ಲೂರಲ್ ಮಾಡ್ಬೇಕಾದ್ರೆ ನಾವು ಗೀಸ್ ಅನ್ಬೇಕು. ಗೀಸ್ ಅಂದರೆ ಹೇಳ್ಬೇಕಾದ್ರೆ ಹೆಬ್ಬಾತುಗಳು ಅನ್ಬೋದು ಅಥವಾ ಬಾತುಕೋಳಿಗಳು ಅನ್ಬೇಕಾಗುತ್ತೆ. ನೆಕ್ಸ್ಟು ಸಿಂಗುಲರು ನೌನು ಇದು ಟೂತ್ ಅಂದರೆ ಹಲ್ಲು ಅಂತ ಆಗುತ್ತೆ. ಇದು ಸಿಂಗುಲರ್ ನೌನ್ ಆಗುತ್ತೆ. ಇದನ್ನೇ ಪ್ಲೂರಲ್ ಮಾಡ್ಬೇಕಾದ್ರೆ TEETH ಆಗುತ್ತೆ, ಅಂದರೆ ಹಲ್ಲುಗಳು ಅಂತ ಆಗುತ್ತೆ. ಟೂತು ಅಂದರೆ ಹಲ್ಲು, ಟೀತು ಅಂದರೆ ಹಲ್ಲುಗಳು ಅಂತ ಆಗುತ್ತೆ. ನೆಕ್ಸ್ಟು ಸಿಂಗುಲರ್ ನೌನು ಇದು ಮೌಸ್. ಮೌಸ್ ಅಂದರೆ ಇಲಿ ಅಂತ ಆಗುತ್ತೆ. ಇಲ್ಲಿ ಓ ಅಂತ ಡಬಲ್ ಮಾಡಿದ್ನಲ್ಲ, ಅಂದರೆ ದಪ್ಪ ಮಾಡಿದ್ದೀನಿ ಅಥವಾ ಬೋಲ್ಡಾಗಿ ಹೇಳಿದೆ ಅಂತ ತಿಳ್ಕೊಳ್ಳಿ. ಮೌಸ್ ಅಂದರೆ ಇಲಿ, ಇಲ್ಲಿ ಓ ಇದೆ, ಆದರೆ ಪ್ಲೂರಲ್ಲು ಹೇಳ್ಬೇಕಾದ್ರೆ ಮೈಸ್ ಆಗುತ್ತೆ. ಇಲ್ಲಿ ಓ ಬದಲಾಗಿ ಐ ಆಗಿದೆ, ಆದ್ದರಿಂದ ಇದು ಮೈಸ್ ಆಗಿದೆ. ಮೌಸ್ ಅಂದರೆ ಇಲಿ ಅಂತ ಆಗುತ್ತೆ. ಇದು ಪ್ಲೂರಲ್ ಫಾರ್ಮ್ ಆಗುತ್ತೆ. ನೆಕ್ಸ್ಟು ಸಿಂಗುಲರ್ ನೌನು ಇದು ಲವ್ಸ್. ಲವ್ಸ್ ಅಂದರೆ ಏನು? ಇಲ್ಲಿ ಓ ಇದೆ, ಸಿಂಗುಲರಲ್ಲಿ ನೌನಲ್ಲಿ ಲವ್ಸ್ ಇದೆ, ಆದರೆ ಪ್ಲೂರಲಲ್ಲಿ ಹೇಳ್ಬೇಕಾದ್ರೆ ಲೈಕ್ಸ್ ಅಂತ ಆಗುತ್ತೆ. ಲೈಕ್ಸ್ ಅಂದರೆ ಏನು ಅಂತ ಆಗುತ್ತೆ. ಅಲ್ಲಿ ಓ ಇದು ಸಿಂಗುಲರಲ್ಲಿ ಓ ಇದೆ, ಇಲ್ಲಿ ಐ ಆಗಿದೆ. ಅಂದರೆ ಕೇವಲ ವೊವೆಲ್ಸು ಅಥವಾ ಸ್ವರಗಳು ಚೇಂಜ್ ಆಗಿ ಬಹುವಚನ ಅಥವಾ ಪ್ಲೂರಲ್ ಫಾರ್ಮ್ ಆಗ್ತವೆ. ಅಂದರೆ ಸಿಂಗುಲರಿಂದ ಪ್ಲೂರಲ್ಲು ಫಾರ್ಮ್ ಆಗಿ ಚೇಂಜ್ ಆಗ್ತವೆ ಅಂತ ಹೇಳ್ತಾ ಇದ್ದೀನಿ. 12th type of forming plural forms from singular noun. In 12th you can see if the Is a compound word, the main word is changed into plural. ಅಂದರೆ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ನಾಮಪದವು ಸಂಯುಕ್ತ ಶಬ್ದವಾಗಿದ್ದರೆ ಅದರಲ್ಲಿಯ ಮುಖ್ಯ ಶಬ್ದವು ಬಹುವಚನ ರೂಪ ಪಡೆದುಕೊಳ್ಳುತ್ತದೆ. ಅದನ್ನೇ ನಾನು ನಿಮಗೆ ಹೇಳ್ತಾ ಇದ್ದೀನಿ. If the noun is a compound word, the main word is changed into plural. Mostly after observing examples, you may get to know the concept of plural nouns from singular nouns. As usual, I made a pseudo column. On left side you can see singular noun, on right side you can see plural nouns. Under singular nouns, first one is the armchair. It is singular nouns, but plural noun it has become arms chairs ಆಗುತ್ತೆ. ಸಾರಿ, ಅದು ಆರ್ಮ್ ಚೇರ್ಸ್ ಆಗುತ್ತೆ. ಅಂದರೆ ಇಲ್ಲಿ ಮುಖ್ಯ ಪದ ಅಂದರೆ ಚೇರ್ಸ್ ಆಗುತ್ತೆ, ಓನ್ಲಿ ಚೇರ್ಸು ಪ್ಲೂರಲ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು sister in law, singular noun, and making plural it has become sister in laws. Next is brother in law in singular noun. It has become a plural form by changing as brother in laws. Please excuse me, I don't translate Kannada because I am lagging with the time. Please you only read it. Next type of forming a plural noun. In this I am going if man or woman is a prefix, then both parts are made are plural. ಅಂದರೆ ಮ್ಯಾನು ಅಥವಾ ವುಮೆನು ಶಬ್ದವು ಸಂಯುಕ್ತ ಪದವಾಗಿದ್ದರೆ ಎರಡು ಪದಗಳು ಬಹುವಚನಕ್ಕೆ ರೂಪಾಂತರ ಆದರೆ ಮಾತ್ರ ಬಹುವಚನ ಆಗುತ್ತೆ. As usual, I made a table column. On left side you can see singular, on right side you can see plural. Under singular noun you can see man servant, but at the time of plural it has become men servants. I mean both parts should be made as a plural, then only it can be considered as a plural nouns. Next is a woman servant. It is single noun, but plural noun it has become a woman servants. I am sorry, due to lack of time I can't translate to Kannada, but you only please read to.
So I am going to end up now. Next class we are moving to once again making plural forms if nouns are foreign language. ಅಂದರೆ ವಿದೇಶಿ ಭಾಷೆಯ ನಾಮಪದಗಳನ್ನು ಕೂಡ ಬಹುವಚನ ಮಾಡಬಹುದು ಹೇಗೆ ಅಂತ ಮುಂದಿನ ವಾರ ನೋಡೋಣ. ಅವುಗಳನ್ನ ತಿಳಿಯಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದರೆ ಸಿಗುವಂಥ ಲಾಭಗಳನ್ನ ಮುಂದೆ ತೋರಿಸ್ತಾ ಇದ್ದೀನಿ. ನೀವು ಸಬ್ಸ್ಕ್ರೈಬು ಮಾಡಿದ್ರೆ ಎಲ್ಲ ಲಾಭಗಳು ನಮಗೆ ಸಿಗುತ್ತವೆ ಅಂತ ಹೇಳ್ತಾ ಇದ್ದೀನಿ. ಮೊದಲಾಗಿ ದಿನಾಲು ಅಂದರೆ ಸೋಮವಾರದಿಂದ ಶುಕ್ರವಾರ ನಮ್ಮ ಬದುಕಿಗೆ ಅವಶ್ಯಕತೆ ಇರುವ English ಶಬ್ದಗಳು, ಅವುಗಳ ಅರ್ಥಗಳನ್ನು ತಿಳಿಯಬೇಕಾಗುತ್ತೆ, ನಾನು ತಿಳಿಸ್ತೀನಿ. ಹಾಗೆಯೇ ಪ್ರತಿ ಶನಿವಾರ English ಮತ್ತು ಕನ್ನಡ ಭಾಷೆ ಸಮಸ್ಯೆಗಳ ಉತ್ತರಗಳನ್ನು ಹೇಳ್ತಾ ಇರ್ತೀನಿ. ಹಾಗೆಯೇ ಪ್ರತಿ ಭಾನುವಾರ ಬೆಳಗ್ಗೆ ಕನ್ನಡ ವ್ಯಾಕರಣ ಮತ್ತು ಸಾಯಂಕಾಲ English ವ್ಯಾಕರಣ ಇರ್ತದೆ ಅಂತ ನಿಮಗೆ ತಿಳಿಸ್ತಾ ಇದ್ದೀನಿ. ಆದ್ದರಿಂದ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪೂರ್ತಿಯಾಗಿ ನೋಡಿ. ಇಲ್ಲಿವರೆಗೂ ಹೇಳಿದ್ದು ನಿಮಗೆ ಗೊತ್ತಾಯಿತು ಅಂತ ಅಂದ್ಕೊಂಡಿದ್ದೀನಿ. English ಭಾಷೆ ವೆರಿ ಸಿಂಪಲ್ ಆಗಿದೆ, ಅಂದರೆ ತುಂಬ ತುಂಬ ಸರಳವಾಗಿದೆ, ಕಲಿಯಬಹುದು. ನಾನು ಆದ್ದರಿಂದ ಕನ್ನಡದಿಂದ English ಹೇಳ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ ಅಂತ ಹೇಳ್ತಾ ಇದ್ದೀನಿ. My last word is that thank you much, bye, take care. Definitely I will meet you tomorrow morning around 6:30 AM without any compromise or without any routine works. Definitely I will meet you tomorrow by 6:30 AM. With these words I am going to say bye bye, take care.